Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಮೂವತ್ತರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದೆ. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿರುತ್ತೆ. ಆ ಲಿಂಕ್ ಮೂಲಕ ಎಲ್ಲ ಹಳೆಯ ಕ್ಲಾಸಸ್ಗಳನ್ನು ಸಹ ತಾವು ನೋಡ್ಬೋದು ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನು ನೋಡೋಣ. ಭಾರತ ಇಲ್ಲಿಯ ತನಕ ಎಷ್ಟು ಬಾರಿ ಏಷ್ಯಾ ಕಪ್ಪನ್ನು ಜಯಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಒಂಬತ್ತು ಬಾರಿ, ಆರು ಬಾರಿ, ನಾಲ್ಕು ಬಾರಿ, ಹತ್ತು ಬಾರಿ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಭಾರತ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದರ ತನಕ ಒಟ್ಟು ಟೋಟಲ್ ಆಗಿ ಒಂಬತ್ತು ಬಾರಿ ಏಷ್ಯಾ ಕಪ್ಪನ್ನು ಜಯಿಸಿರುತ್ತೆ. ಸೊ ಇತ್ತೀಚೆಗೆ ಒಂದು ಫೈನಲ್ ಪಂದ್ಯ ಕೂಡ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಏಷ್ಯಾ ಕಪ್ನ ಫೈನಲ್ ಪಂದ್ಯ ಭಾರತ ಪಾಕಿಸ್ತಾನವನ್ನು ಸೋಲಿಸಿ ಚಾಂಪಿಯನ್ ಆಗುತ್ತೆ. ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಎರಡು ಸಾವಿರದ ಇಪ್ಪತ್ತೈದರ ಏಷ್ಯಾ ಕಪ್ಪನ್ನು ಜಯಿಸಿದಂತಹ ತಂಡ ಯಾವುದು ಅಂತ ಕೇಳಿದ್ರೆ ಭಾರತ ಆಗುತ್ತೆ. ಇನ್ನು ಈ ಏಷ್ಯಾ ಕಪ್ ಏನಿದೆ ಎಷ್ಟು ವರ್ಷಕ್ಕೆ ಒಂದು ಬಾರಿ ನಡೆಯುತ್ತೆ ಅಂತ ಕೇಳ್ತಾರೆ. ಎರಡು ವರ್ಷಕ್ಕೆ ಒಂದು ಬಾರಿ ನಡೆಯುತ್ತೆ. ಮತ್ತು ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಈ ಏಷ್ಯಾ ಕಪ್ ನಡೆಯುತ್ತೆ. ಇನ್ನು ಭಾರತ ಅತಿ ಹೆಚ್ಚು ಬಾರಿ ಅಂದರೆ ಟೋಟಲ್ ಆಗಿ ಒಂಬತ್ತು ಬಾರಿ ಏಷ್ಯಾ ಕಪ್ ಅನ್ನ ಜಯಿಸಿರುತ್ತೆ. ಭಾರತವನ್ನ ಬಿಟ್ಟು ಶ್ರೀಲಂಕಾ ಏನಿದೆ ಟೋಟಲ್ ಆಗಿ ಆರು ಬಾರಿ ಏಷ್ಯಾ ಕಪ್ ಅನ್ನ ಜಯಿಸಿರುತ್ತೆ. ಎರಡನೇ ಅತ್ಯಂತ ಯಶಸ್ವಿ ತಂಡ ಶ್ರೀಲಂಕಾ ಆಗುತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದರ ಏಷ್ಯಾ ಕಪ್ ಎಲ್ಲಿ ನಡೀತು ಅಂತ ಕೂಡ ಕೇಳ್ತಾರೆ. U A E, United Arab ಎಮಿರೇಟ್ಸ್ನಲ್ಲಿ ನಡೆಯುತ್ತೆ. ಭಾರತ ಚಾಂಪಿಯನ್ ಆಗುತ್ತೆ, ಪಾಕಿಸ್ತಾನ್ ರನ್ನರ್ ಅಪ್ ಆಗುತ್ತೆ. ಮತ್ತು ಎರಡ್ ಸಾವಿರದ ಇಪ್ಪತ್ತೈದರ ಏಷ್ಯಾ ಕಪ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರ ಯಾರು ಅಂತ ಕೇಳ್ತಾರೆ. Abhishek Sharma. Abhishek Sharma man of the tournament, ಸರಣಿ ಶ್ರೇಷ್ಠ ಆಟಗಾರ ಕೂಡ ಆಗ್ತಾರೆ. ಮತ್ತು ಈ ಒಂದು ಏಷ್ಯಾ ಕಪ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಗಳಿಸಿದಂತಹ ಆಟಗಾರ ಯಾರು ಅಂತ ಕೇಳ್ತಾರೆ. ಕುಲ್ದೀಪ್ ಯಾದವ್. ಎಲ್ಲಾ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮತ್ತು ಈ ಒಂದು ಫೈನಲ್ ಪಂದ್ಯದಲ್ಲಿ ಭಾರತ ತಂಡದ ನಾಯಕ ಯಾರಾಗಿದ್ರು ಅಂತ ಕೂಡ ಕೇಳ್ತಾರೆ. ಸೂರ್ಯಕುಮಾರ್ ಯಾದವ್. ಎಲ್ಲಾ ಪಾಯಿಂಟ್ಗಳನ್ನ ಒಂದ್ಸಲ ನೋಟ್ ಡೌನ್ ಕೂಡ ಮಾಡ್ಕೊಳ್ಳಿ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಈ ಕೆಳಗಿನ ಯಾವ ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆ ದಾಖಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಮೌಸಿನ್ರಾಮ್, ಚಿರಾಪುಂಜಿ, ತಾಹಿನಿಘಟ್ಟ, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗತ್ತೆ. ಪ್ರಶ್ನೆಯನ್ನ ಇನ್ನೊಂದು ರೀತಿ ಕೂಡ ಕೇಳ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅತಿ ಹೆಚ್ಚು ಮಳೆ ದಾಖಲಾದಂತಹ ಒಂದು ಪ್ರದೇಶ ಯಾವುದು ಅಂತ ಕೇಳಿದ್ರೆ ತಾಹಿನಿ ಘಟ್ಟ ಆಗತ್ತೆ. ಎಲ್ಲಿ ಬರುತ್ತೆ ತಾಹಿನಿ ಘಟ್ಟ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಮಹಾರಾಷ್ಟ್ರದಲ್ಲಿ ಬರುತ್ತೆ. ಮಹಾರಾಷ್ಟ್ರದಲ್ಲಿ ತಾಹಿನಿ ಘಟ್ಟ ಅಂತ ಹೇಳಿ ಒಂದು ಪ್ರದೇಶ ಇದೆ. ಸೊ ಇಲ್ಲಿ ಅತಿ ಹೆಚ್ಚು ನಮಗೆ ಮಳೆ ದಾಖಲಾಗಿರುತ್ತೆ.
ತಾಹಿನಿ ಘಟ್ಟ ಏನಿದೆ ಇದು ಒಂಬತ್ತು ಸಾವಿರದ ಒಂದು ನೂರ ತೊಂಬತ್ನಾಲ್ಕು ಮಿಲಿಮೀಟರ್ಗಳಷ್ಟು ಮಳೆಯನ್ನು ದಾಖಲಾಗಿರುತ್ತೆ. ಸೊ ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂತಹ ಪ್ರದೇಶ ಇದಾಗಿರುತ್ತೆ. ಮಹಾರಾಷ್ಟ್ರದ ಮುಲ್ಲಿ ಮತ್ತು ತಮ್ಹಿನಿ ನಡುವಿನ ಒಂದು ಪರ್ವತ ಪ್ರದೇಶ ಆಗುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಒಂದು ಜಿಯೋಗ್ರಫಿಕಲ್ ಲೊಕೇಶನ್ ಗೊತ್ತಿರಬೇಕು. ಮಹಾರಾಷ್ಟ್ರದ ಮುಲ್ಲಿ ಮತ್ತು ತಮ್ಹಿನಿ ಅನ್ನುವಂತಹ ಪರ್ವತ ಪ್ರದೇಶದ ನಡುವಿನ ಒಂದು ಘಟ್ಟ ಇದಾಗುತ್ತೆ. ಇದು ಪಶ್ಚಿಮ ಘಟ್ಟ ಪರ್ವತ ಶ್ರೇಣಿಯ ತುತ್ತ ತುದಿಯಲ್ಲಿ ನಮಗೆ ಕಂಡುಬರುತ್ತೆ. ಸೊ ಪಶ್ಚಿಮ ಘಟ್ಟ ಪರ್ವತ ಶ್ರೇಣಿ ಏನಿದೆ, ಸೊ ಅದರ ಒಂದು ತುದಿಯಲ್ಲಿ ನಮಗೆ ತಾಮ್ಹಿನಿ ಘಟ್ಟ ಕಂಡುಬರುತ್ತೆ. ಇನ್ನು ಮೌಸಿನ್ ರಾಮ್ ಮತ್ತು ಚಿರಾಪುಂಜಿ ಇವುಗಳು ಕೂಡ ಅತಿ ಹೆಚ್ಚು ಒಂದು ಮಳೆ ಪಡೆಯುವಂತಹ ಪ್ರದೇಶಗಳಾಗುತ್ತೆ. ಮುಖ್ಯವಾಗಿ ಎಲ್ಲಿ ಕಂಡುಬರುತ್ತೆ? ಮೇಘಾಲಯ, ಕಾಸಿ ಬೆಟ್ಟದ ಒಂದು ಶ್ರೇಣಿಯಲ್ಲಿ ನಮಗೆ ಇದು ಕಂಡುಬರುತ್ತೆ. ಸೊ ಮೌಸಿನ್ ರಾಮ್ ಮತ್ತು ಚಿರಾಪುಂಜಿ ವಾರ್ಷಿಕವಾಗಿ ಸರಾಸರಿ ಹನ್ನೊಂದು ಸಾವಿರಕ್ಕಿಂತ ಅಧಿಕ ನಮಗೆ ಮಳೆಯಲ್ಲಿ ದಾಖಲಾಗಿ ಕಂಡುಬರುತ್ತೆ. ಹನ್ನೊಂದು ಸೆಂಟ್ ಹನ್ನೊಂದು ಸಾವಿರ ಎಂ ಎಂ ಮಿಲಿಮೀಟರ್ಗಿಂತ ಹೆಚ್ಚು ನಮಗೆ ಇಲ್ಲಿ ಮಳೆ ಸರಾಸರಿಯಾಗಿ ನಮಗೆ ಯೂಶುವಲಿ ಕಂಡುಬರುತ್ತೆ. ಕಮಿಂಗ್ ಟು the point, ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಇದೆ. ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು marathon classes marathon classes join to learn ಯೂಟ್ಯೂಬ್ನ ಜಾಯಿನ್ ಬಟನ್ ಅಲ್ಲಿ ಲಭ್ಯವಿರುತ್ತೆ. ಸೊ ತಮಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ತಾವಿಲ್ಲಿ ಜಾಯಿನ್ ಆಗಬಹುದು ಅಂತ ಹೇಳ್ತಾ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಪ್ರಸ್ತುತ ಭಾರತದಲ್ಲಿ ಇರುವಂತಹ ಚೀತಾಗಳ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆ. ಆಯ್ಕೆಗಳು ಇಪ್ಪತ್ತೈದು, ಇಪ್ಪತ್ತೇಳು, ಇಪ್ಪತ್ತೆಂಟು, ಮೂವತ್ತು. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗತ್ತೆ. ಪ್ರಸ್ತುತ ಭಾರತದಲ್ಲಿ ಇಪ್ಪತ್ತೇಳು ಚೀತಾಗಳ ಸಂಖ್ಯೆ ನಮಗೆ ಕಂಡು ಬರ್ತಾ ಇದೆ. ಇತ್ತೀಚೆಗೆ ಚೀತಾ ಅನ್ನೋದು ಸುದ್ದಿಯಲ್ಲಿದೆ. ಕಾರಣ ಏನು ಅಂತಂದ್ರೆ ಭಾರತದಲ್ಲಿ ಜನಿಸಿದ ಚೀತಾ ಏನಿದೆ ಪ್ರೌಢಾವಸ್ಥೆಗೆ ತಲುಪಿರುತ್ತೆ. ಮಧ್ಯಪ್ರದೇಶದಲ್ಲಿ ಒಂದು ಕೂನೋ ರಾಷ್ಟ್ರೀಯ ಉದ್ಯಾನವನ ನಮಗೆ ಕಂಡುಬರುತ್ತೆ, ಕೂನೋ ರಾಷ್ಟ್ರೀಯ ಉದ್ಯಾನವನ. ಸೊ ಈ ಉದ್ಯಾನವನದಲ್ಲಿ ಜನಿಸಿದಂತಹ ಹದಿನಾರು ಚೀತಾಗಳಲ್ಲಿ ಒಂದು ಚೀತಾ ಏನಾಗಿದೆ ಇವಾಗ ಒಂದು ಪ್ರೌಢಾವಸ್ಥೆಗೆ ತಲುಪಿರುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮೀಬಿಯಾದಿಂದ ಜ್ವಾಲಾ ಅನ್ನುವಂತಹ ಒಂದು ಚೀತಾವನ್ನು ನಾವು ತರಿಸ್ತೀವಿ ಭಾರತಕ್ಕೆ. ಈ ಜ್ವಾಲಾ ಚೀತಾಗೆ ಮುಖಿ ಅನ್ನುವಂತಹ ಒಂದು ಮರಿ ಹುಟ್ಟುತ್ತೆ. ಈ ಮುಖಿ ಅನ್ನುವಂತಹ ಚೀತಾ ಮರಿ ಏನಿದೆ ಇವಾಗ ಪ್ರೌಢಾವಸ್ಥೆಗೆ ತಲುಪಿರುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ ಮುಖಿ ಎನ್ನುವುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಅದು ಏನು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ತಮಗೆ ಗೊತ್ತಿರಬೇಕು. ಸದ್ಯ ಭಾರತದಲ್ಲಿ ಇಪ್ಪತ್ತೇಳು ಚೀತಾಗಳಿದೆ. ಅದರಲ್ಲಿ ಮುಖ್ಯವಾಗಿ ಹದಿನಾರು ಚೀತಾಗಳೇನಿದೆ ಅದು ನಮಗೆ ಈ ಕೂನೋ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಂಡುಬರುತ್ತೆ. ಅದರಲ್ಲೂ ಕೂಡ ಹದಿನಾರು ಕೂಡ ಇಲ್ಲಿ ಭಾರತದಲ್ಲಿ ಜನಿಸಿದಂತಹ ಚೀತಾಗಳಾಗುತ್ತೆ. ಹಾಗಾಗಿ ತಮ್ಮ ಗಮನಕ್ಕೆ ಇವೆಲ್ಲವೂ ಕೂಡ ಇರಬೇಕು. ಕೂನಾ ಕೂನೋ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ ಅಂತ ಕೂಡ ಕೇಳ್ತಾರೆ. ಸೊ ಕೂನೋದಲ್ಲಿ ಇಪ್ಪತ್ತೈದಿದೆ. ಸೊ ಹದಿನಾರು ಭಾರತದಲ್ಲಿ ಜನಿಸಿದ್ದಿದೆ. ಟೋಟಲ್ ಆಗಿ ಇಪ್ಪತ್ತೈದು ನಮಗೆ ಕೂನೋ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಂಡುಬರುತ್ತೆ. ಸೊ ಕೂನೋ ರಾಷ್ಟ್ರೀಯ ಉದ್ಯಾನವನದ ಹೆಸರು ಯಾಕೆ ಕೂನೋ ಇದೆ ಅಂತಂದ್ರೆ ಒಂದು ನದಿಯಿಂದ ಹೆಸರನ್ನ ಅದು ಪಡ್ಕೊಂಡಿರುತ್ತೆ.
ಸೊ ನಿಮ್ಮ ಎಕ್ಸಾಮ್ನಲ್ಲಿ ಕೆಲವೊಂದು ಫ್ಯಾಕ್ಟ್ಗಳನ್ನು ಕೇಳ್ತಾ ಹೋಗ್ತಾರೆ. ಚೀತಾಗಳ ಸಂಖ್ಯೆ ಇಪ್ಪತ್ತೇಳಿದೆ ಪ್ರಸ್ತುತ. ಇಪ್ಪತ್ತೈದು ಚೀತಾಗಳು ಕುನೋ ರಾಷ್ಟ್ರೀಯ ಉದ್ಯಾನವನದಲ್ಲೇ ನಮಗೆ ಕಂಡು ಬರುತ್ತೆ. ಇನ್ನು ಪ್ರಾಜೆಕ್ಟ್ ಚೀತಾ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆರಂಭ ಮಾಡ್ತಾರೆ. ಇದರ ಉದ್ದೇಶ ಏನು ಅಂತಂದ್ರೆ ಭಾರತದಲ್ಲಿ ನಿರ್ಜನಗೊಂಡಿದ್ದಂತಹ ಚೀತಾಗಳ ಜಾತಿಯನ್ನ ಪುನಃಸ್ಥಾಪನೆ ಮಾಡೋದು ಇದರ ಉದ್ದೇಶ ಆಗುತ್ತೆ. ಇದರ ಭಾಗವಾಗಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಮೀಬಿಯಾದಿಂದ ಎಂಟು ಆಫ್ರಿಕನ್ ಚೀತಾಗಳನ್ನ ಮಧ್ಯಪ್ರದೇಶದ ಕೂನೋ ರಾಷ್ಟ್ರೀಯ ಉದ್ಯಾನವನಕ್ಕೆ ತರ್ತಾರೆ. ಇನ್ನು ಕೂನೋ ರಾಷ್ಟ್ರೀಯ ಉದ್ಯಾನವನದ ಬಗ್ಗೆ ಕೂಡ ತಮಗೆ ಮಾಹಿತಿ ಇರಬೇಕಾಗುತ್ತೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ವನ್ಯಜೀವಿ ಅಭಯಾರಣ್ಯ ಆಗಿ ಇದು ಸ್ಥಾಪನೆ ಆಗುತ್ತೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ರಾಷ್ಟ್ರೀಯ ಉದ್ಯಾನವನದ ಒಂದು ಸ್ಥಾನಮಾನವನ್ನು ಪಡ್ಕೊಳ್ಳುತ್ತೆ. ಈ ಒಂದು ಕೂನೋ ರಾಷ್ಟ್ರೀಯ ಉದ್ಯಾನವನದಲ್ಲಿ ಮುಖ್ಯವಾಗಿ ಚಿಟಲ್, ಸಾಂಬಾರ್, ಚಿಂಕಾರ್, ಬ್ಲ್ಯಾಕ್ ಬಕ್, ಲಂಗೂರ್ ಈ ವನ್ಯಜೀವಿಗಳು ಕಂಡುಬರುತ್ತೆ. ಇನ್ನು ನಮ್ಮ ಭಾರತದಲ್ಲಿ ಟೋಟಲ್ ಆಗಿ ಎಷ್ಟು ರಾಷ್ಟ್ರೀಯ ಉದ್ಯಾನವನಗಳಿದೆ ಅಂತ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ನೂರ ಆರು ರಾಷ್ಟ್ರೀಯ ಉದ್ಯಾನವನಗಳಿದೆ. ಅದರಲ್ಲಿ ಮುಖ್ಯವಾಗಿ ಹೆಮಿಸ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡುಬರುತ್ತೆ? ಲಡಾಖ್ನಲ್ಲಿ ಕಂಡುಬರುತ್ತೆ ಹೆಮಿಸ್ ರಾಷ್ಟ್ರೀಯ ಉದ್ಯಾನವನ. ಇದು ಅತಿ ದೊಡ್ಡ ಉದ್ಯಾನವನ ಆಗುತ್ತೆ, ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವನ ಆಗುತ್ತೆ. ಇನ್ನು ಅತಿ ಹೆಚ್ಚು ರಾಷ್ಟ್ರೀಯ ಉದ್ಯಾನವನಗಳು ಇರುವಂತಹ ರಾಜ್ಯ ಯಾವುದು ಅಂತ ಕೇಳ್ತಾರೆ, ಮಧ್ಯಪ್ರದೇಶ. ಸೊ ಮಧ್ಯಪ್ರದೇಶ ಅತಿ ಹೆಚ್ಚು ರಾಷ್ಟ್ರೀಯ ಉದ್ಯಾನವನಗಳನ್ನು ಹೊಂದಿರುವಂತಹ ರಾಜ್ಯ ಆಗುತ್ತೆ. ಹನ್ನೆರಡು ರಾಷ್ಟ್ರೀಯ ಉದ್ಯಾನವನಗಳಿದೆ. ಇನ್ನು ಸೌತ್ ಬಟನ್ ಐಲ್ಯಾಂಡ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡುಬರುತ್ತೆ? ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ ಕಂಡುಬರುತ್ತೆ. ಇದು ಅತಿ ಸಣ್ಣ ರಾಷ್ಟ್ರೀಯ ಉದ್ಯಾನವನ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಭಾರತದಲ್ಲಿ ಒಟ್ಟು ಎಷ್ಟು ಯುನೆಸ್ಕೋ ಬಯೋಸ್ಪಿಯರ್ ತಾಣಗಳಿವೆ ಅಂತ ಪ್ರಶ್ನೆ. ಆಯ್ಕೆಗಳು ಎಂಟು, ಹತ್ತು, ಹದಿಮೂರು, ಹದಿನೈದು. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಭಾರತದಲ್ಲಿ ಒಟ್ಟು ಹದಿಮೂರು ಯುನೆಸ್ಕೋ ಮಾನ್ಯತೆ ಪಡೆದಂತಹ ಒಂದು ಬಯೋಸ್ಪಿಯರ್ ತಾಣಗಳಿದೆ, ಜೀವಗೋಳ ತಾಣಗಳಿದೆ. ಇತ್ತೀಚೆಗೆ ಯುನೆಸ್ಕೋ ಜೀವಗೋಳ ಪಟ್ಟಿಗೆ ಹಿಮಾಚಲದ ಶೀತ ಮರುಭೂಮಿ ಕೂಡ ಆಯ್ಕೆಯಾಗುತ್ತೆ. ಶೀತ ಮರುಭೂಮಿ, ಹಿಮಾಚಲದ ಶೀತ ಮರುಭೂಮಿ ಯುನೆಸ್ಕೋದ ಬಯೋಸ್ಪಿಯರ್ ತಾಣಕ್ಕೆ, ಜೀವಗೋಳ ತಾಣಕ್ಕೆ ಒಂದು ಆಯ್ಕೆಯಾಗುತ್ತೆ. ಸೊ ಟೋಟಲ್ ಆಗಿ ಇವಾಗ ಹದಿಮೂರು ಬಯೋಸ್ಪಿಯರ್ ತಾಣಗಳಿದೆ. ಈ ಒಂದು ಹಿಮಾಚಲದ ಶೀತ ಮರುಭೂಮಿ ಏನಿದೆ ಏಳು ಸಾವಿರದ ಏಳ್ನೂರ ಎಪ್ಪತ್ತು ಚದರ ಕಿಲೋಮೀಟರ್ಗಳಷ್ಟು ಒಂದು ವಿಸ್ತೀರ್ಣವನ್ನು ಹೊಂದಿರುತ್ತೆ. ಈ ಒಂದು ಪ್ರದೇಶದಲ್ಲಿ ಮುಖ್ಯವಾಗಿ ಹಿಮದ ಮರುಭೂಮಿ, ನೀರ್ಗಲ್ಲು ಮತ್ತು ಹಿಮ ಪರ್ವತಗಳು ನಮಗೆ ಮುಖ್ಯವಾಗಿ ಕಂಡುಬರುತ್ತೆ. ಇಲ್ಲಿ ಹಿಮಬೆಕ್ಕು ಕೂಡ ನಮಗೆ ಮುಖ್ಯವಾಗಿ ಕಂಡುಬರುತ್ತೆ. ಸೊ ಹಾಗಾಗಿ ಇನ್ನೊಂದು ರೀತಿ ಕೂಡ ಪ್ರಶ್ನೆಯನ್ನ ಕೇಳ್ತಾರೆ, ಇತ್ತೀಚೆಗೆ ಯಾವ ಸ್ಥಳಕ್ಕೆ ಯುನೆಸ್ಕೋ ಜೀವಗೋಳ ಪಟ್ಟಿಯನ್ನ ಸ್ಥಾನಮಾನ ಸಿಕ್ಕಿದೆ ಅಂತ ಕೂಡ ಕೇಳ್ತಾರೆ, ತಮಗೆ ಗೊತ್ತಿರಬೇಕು. ಇನ್ನು ಬಯೋಸ್ಪಿಯರ್ ರಿಸರ್ವ್ ಅಂದ್ರೆ ಏನು? ಇಲ್ಲಿ ಮುಖ್ಯವಾಗಿ ವಿಶೇಷವಾಗಿ ಗುರುತಿಸಲ್ಪಟ್ಟಂತಹ ಒಂದು ಪ್ರದೇಶ ಆಗುತ್ತೆ. ಯಾಕೆ ಇಲ್ಲಿ ವಿಶೇಷವಾಗಿ ಇದನ್ನ ರೆಕಗ್ನೈಸ್ ಮಾಡ್ತಾರೆ, ಗುರುತಿಸ್ತಾರೆ ಅಂತಂದ್ರೆ ಇಲ್ಲಿ ಇರುವಂತಹ ಸಸ್ಯ ಸಂಕುಲ, ಪ್ರಾಣಿ ಸಂಕುಲ ಮತ್ತು ಪರಿಸರವನ್ನ ಸಂರಕ್ಷಣೆ ಮಾಡೋಕೆ ಅದನ್ನ ಗುರುತಿಸ್ತಾರೆ.
ಹಿಮಾಚಲದ ಶೀತ ಮರುಭೂಮಿ ಕೂಡ ಇತ್ತೀಚೆಗೆ ಆಯ್ಕೆ ಆಗಿದೆ. ಟೋಟಲ್ ಆಗಿ ಹದಿಮೂರು ಯುನೆಸ್ಕೋ ಮಾನ್ಯತೆ ಪಡೆದಂತಹ ಬಯೋಸ್ಪಿಯರ್ ತಾಣಗಳು ಭಾರತದಲ್ಲಿ ಇದೆ. ಹಿಮಾಚಲದ ಶೀತ ಮರುಭೂಮಿ ಏಳು ಸಾವಿರದ ಏಳುನೂರ ಎಪ್ಪತ್ತು ಚದರ ಕಿಲೋಮೀಟರ್ ಒಂದು ವ್ಯಾಪ್ತಿಯನ್ನ, ವಿಸ್ತೀರ್ಣವನ್ನು ಹೊಂದಿರುತ್ತೆ. ನೀರ್ಗಲ್ಲು, ಹಿಮದ ಪರ್ವತ ಇಲ್ಲಿ ಮುಖ್ಯವಾಗಿ ಕಂಡುಬರುತ್ತೆ. ಇನ್ನು ನೀಲಗಿರಿ ಬಯೋಸ್ಪಿಯರ್ ರಿಸರ್ವ್ ಇದು ಮೊದಲ ಬಾರಿಗೆ ಆಯ್ಕೆಯಾದಂತಹ ಒಂದು ಬಯೋಸ್ಪಿಯರ್ ರಿಸರ್ವ್ ಆಗುತ್ತೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಇದು ಸ್ಥಾಪನೆ ಆಗುತ್ತೆ. ಇದು ಭಾರತದ ಮೊದಲ ಬಯೋಸ್ಪಿಯರ್ ರಿಸರ್ವ್ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಬಿ ಸಿ ಸಿ ಐನ ನೂತನ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಮಿಥುನ್ ಮನ್ನಾಸ್, ದೇವ್ಜಿತ್ ಸೈಕಿಯಾ, ರಾಜೀವ್ ಶುಕ್ಲಾ, ರಘುರಾಮ್ ಭಟ್. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ, ಮಿಥುನ್ ಮನ್ನಾಸ್. ಮಿಥುನ್ ಮನ್ನಾಸ್ ಏನಾಗ್ತಾರೆ? ಬಿ ಸಿ ಸಿ ಐನ ನೂತನ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಸೊ ಇವರು ಬಿ ಸಿ ಸಿ ಐನ ಮೂವತ್ತೇಳನೇ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಇನ್ನು ದೇವ್ಜಿತ್ ಇವರು ಕಾರ್ಯದರ್ಶಿಯಾಗಿ ಆಯ್ಕೆ ಆಗ್ತಾರೆ. ಇನ್ನು ಶುಕ್ಲಾ ಅವರು ಉಪಾಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಇನ್ನು ಕನ್ನಡಿಗರಾದಂತಹ ರಘುರಾಮ್ ಭಟ್ ಅವರು ಖಜಾಂಚಿಯಾಗಿ ಆಯ್ಕೆ ಆಗ್ತಾರೆ. ಸೊ ಇವೆಲ್ಲರೂ ಕೂಡ ಬಿ ಸಿ ಸಿ ಐನ ಪದಾಧಿಕಾರಿಗಳಾಗಿ ಅಧಿಕಾರವನ್ನ ಸ್ವೀಕಾರ ಮಾಡ್ತಾರೆ. ಬಿ ಸಿ ಸಿ ಐನ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಮುಂಬೈನಲ್ಲಿ ಇದರ ಕೇಂದ್ರ ಕಚೇರಿ ಇದೆ, ವಾಂಖೆಡೆ ಸ್ಟೇಡಿಯಂನಲ್ಲಿ ಇದೆ. ಬಿ ಸಿ ಸಿ I ಸ್ಥಾಪನೆ ಆಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಸ್ಥಾಪನೆ ಆಗುತ್ತೆ. ಇದರ ಸಿಇಒ ಯಾರಿದ್ದಾರೆ? ಹೇಮಾಂಗ್ ಅಮೀನ್ ಇದರ ಸಿಇಒ ಇದ್ದಾರೆ. ಪ್ರಸ್ತುತ ಪುರುಷ ತಂಡದ ತರಬೇತುದಾರ ಗೌತಮ್ ಗಂಭೀರ್ ಇದ್ದಾರೆ. ಹಾಗೆ ಮಹಿಳಾ ತಂಡದ ತರಬೇತುದಾರ ಅಮೋಲ್ ಮಜುಮ್ದಾರ್ ಇದ್ದಾರೆ. ಸೊ ಇಲ್ಲಿ ಪರ್ಸನ್ಸ್ ಇನ್ ನ್ಯೂಸ್ ಸೆಕ್ಷನ್ ಅಲ್ಲಿ ಈ ಎಲ್ಲಾ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ರಜ್ದಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ? ಆಯ್ಕೆಗಳು javelin throw, shot put, archery, cricket. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗತ್ತೆ. ಶಾರ್ಟ್ ಪುಟ್ ಕ್ರೀಡೆಗೆ ಅವರು ಸಂಬಂಧ ಪಡ್ತಾರೆ. ಯಾರು? ರಜ್ದಿ. ಇವರು ಇತ್ತೀಚೆಗೆ ಒಂದು ವಿಶ್ವ ದಾಖಲೆಯನ್ನು ಕೂಡ ಮಾಡ್ತಾರೆ. ದೆಹಲಿಯಲ್ಲಿ ನಡೀತಾ ಇರುವಂತಹ ವಿಶ್ವ ಪ್ಯಾರಾ ಅಥ್ಲೆಟಿಕ್ ಚಾಂಪಿಯನ್ಶಿಪ್ನಲ್ಲಿ ಇವರು ದಾಖಲೆಯ ಚಿನ್ನದ ಪದಕವನ್ನು ಪಡ್ಕೋತಾರೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ವಿಶ್ವ ಪ್ಯಾರಾ ಅಥ್ಲೆಟಿಕ್ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲಿ ನಡೀತಾ ಇದೆ ಅಂತ ಕೇಳ್ತಾರೆ. ಭಾರತದಲ್ಲಿ ನಡೀತಾ ಇದೆ. ಎಕ್ಸಾಕ್ಟ್ ಆಗಿ ಹೇಳೋದಾದ್ರೆ ದೆಹಲಿಯ ಒಂದು ಕ್ರೀಡಾಂಗಣದಲ್ಲಿ ಇದು ನಡೀತಾ ಇದೆ. ಬಲ್ಗೇರಿಯಾ ದೇಶದ ರಜ್ದಿ ವಿಶ್ವ ಪ್ಯಾರಾ ಅಥ್ಲೆಟಿಕ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕವನ್ನು ಪಡ್ಕೋತಾರೆ. ಮೊದಲು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜರ್ಮನಿಯ ಬರ್ಲಿನ್ನಲ್ಲಿ ಮೊದಲ ವಿಶ್ವ ಪ್ಯಾರಾ ಅಥ್ಲೆಟಿಕ್ ಚಾಂಪಿಯನ್ಶಿಪ್ ನಡೀತು. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಮೊದಲು ಎಲ್ಲಿ ನಡೀತು? ಜರ್ಮನಿಯ ಬರ್ಲಿನ್ನಲ್ಲಿ ನಡೆಯುತ್ತೆ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಡೆಯುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತದಲ್ಲಿ ಎಕ್ಸಾಕ್ಟ್ ಆಗಿ ನವದೆಹಲಿಯ ಜವಾಹರ್ಲಾಲ್ ನೆಹರು ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಪಾನ್ನ ಜೋಬ್ನಲ್ಲಿ ನಡೀತು. ಸೊ ಕೇಳ್ತಾರೆ, ಪ್ರೀವಿಯಸ್ ಸೆಷನ್ಸ್ಗಳು, ಪ್ರೀವಿಯಸ್ ಟೂರ್ನಾಮೆಂಟ್ಗಳು ಎಲ್ಲಿ ನಡೀತು ಅಂತ ಕೂಡ ಗೊತ್ತಿರಬೇಕು. ಮುಂದಿನ ಪ್ರಶ್ನೆಯನ್ನ ನೋಡೋಣ. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಯಾವ ಸ್ತಬ್ಧ ಚಿತ್ರವನ್ನ ದಸರಾದಲ್ಲಿ ಪ್ರದರ್ಶಿಸಲಿದೆ? ಆಯ್ಕೆಗಳು ಯೋಗಾಸನದ ಮಹತ್ವ, ಆರೋಗ್ಯಕರ ಮನಸ್ಸು, ನಶಾಮುಕ್ತ ಕ್ಯಾಂಪಸ್, ಆಯುರ್ವೇದ ಜಾಗೃತಿ, ಮೇಲಿನ ಯಾವುದೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಆರೋಗ್ಯಕರ ಮನಸ್ಸು, ನಶಾಮುಕ್ತ ಕ್ಯಾಂಪಸ್ ಈ ಒಂದು ಥೀಮ್ನ ಸ್ತಬ್ಧ ಚಿತ್ರವನ್ನ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅವರು ದಸರಾ ಒಂದು ಇದರಲ್ಲಿ ದಸರಾ ಒಂದು ಫೆಸ್ಟಿವಲ್ನಲ್ಲಿ ಒಂದು ಪ್ರದರ್ಶನ ಮಾಡ್ತಾ ಇದ್ದಾರೆ. ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯ ದಸರಾ ಜಂಬೂ ಸವಾರಿಯಲ್ಲಿ ಆರೋಗ್ಯಕರ ಮನಸ್ಸು ನಶಾಮುಕ್ತ ಕ್ಯಾಂಪಸ್ ಅಭಿಯಾನದ ಸ್ತಬ್ಧ ಚಿತ್ರವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಈ ಒಂದು ಸ್ತಬ್ಧ ಚಿತ್ರ ಯಾವ ಥೀಮನ್ನ ಹೊಂದಿದೆ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ದುಶ್ಚಟಗಳಿಂದ ಉಂಟಾಗುವ ಹಾನಿ ಮತ್ತು ಸುಸ್ಥಿರ ಬದುಕಿನ ಬಗ್ಗೆ ಈ ಒಂದು ಸ್ತಬ್ಧ ಚಿತ್ರ ಜಾಗೃತಿಯನ್ನ ಮೂಡಿಸುತ್ತೆ. ಇದನ್ನ ಮಧು ಮೋಹನ್ ರವರು ಇದನ್ನ ವಿನ್ಯಾಸ ಮಾಡ್ತಾರೆ. ಈ ಸ್ತಬ್ಧ ಚಿತ್ರದಲ್ಲಿ ದುಶ್ಚಟಗಳಿಗೆ ಒಳಗಾಗೋದ್ರಿಂದ ಹಿಡಿದು ಪಾರಾಗೋ ತನಕ ಒಂದು ಪಯಣವನ್ನ ಚಿತ್ರಣ ರೂಪದಲ್ಲಿ ಚಿತ್ರಿಸಿರ್ತಾರೆ. ಇನ್ನು ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯ ಯಾವಾಗ ಸ್ಥಾಪನೆ ಆಯಿತು? ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಸ್ಥಾಪನೆ ಆಯಿತು. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಹಾವು ಕಡಿತಕ್ಕೆ ಔಷಧಿ ಕಂಡು ಹಿಡಿಯೋಕೆ ಕರ್ನಾಟಕ ಈ ಕೆಳಗಿನ ಯಾರ ಜೊತೆ ಒಂದು ಒಪ್ಪಂದ ಮಾಡಿಕೊಂಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು AIIMS, I C M R, I I T Delhi, AIIMS ಮತ್ತು I C M R. ಇಲ್ಲಿ ಸರಿಯಾದಂತಹ ಉತ್ತರ ಏನಾಗುತ್ತೆ ಅಂತಂದ್ರೆ ಕೇಳಿದ್ರೆ ಆಯ್ಕೆ ನಾಲ್ಕಾಗುತ್ತೆ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕು, ಏಮ್ಸ್ ಮತ್ತು I C M R ಇವರ ಜೊತೆ ಕರ್ನಾಟಕ ಸರ್ಕಾರ ಒಂದು ಒಪ್ಪಂದವನ್ನು ಮಾಡಿಕೊಳ್ಳುತ್ತೆ. ಏನು ಒಪ್ಪಂದ ಅಂದ್ರೆ ಹಾವು ಕಡಿತಕ್ಕೆ ಒಂದು ಔಷಧಿಯನ್ನು ಕಂಡುಹಿಡಿಯೋಕೆ ಒಂದು ಏಮ್ಸ್ ಜೊತೆಗೆ ಒಪ್ಪಂದ ಮಾಡಿಕೊಳ್ಳುತ್ತೆ. ಏಮ್ಸ್ ಅಖಿಲ ಭಾರತೀಯ ವೈದ್ಯಕೀಯ ಸಂಸ್ಥೆ ಮತ್ತು ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ I C M R ಎಲ್ಲರೂ ಕೂಡ ಒಟ್ಟಾಗಿ, ಎಲ್ಲ ವಿಜ್ಞಾನಿಗಳು ಒಟ್ಟಾಗಿ ಹಾವು ಕಡಿತಕ್ಕೆ ಸಂಬಂಧಪಟ್ಟಂತಹ ಒಂದು ಔಷಧವನ್ನ ಪರಿಷ್ಕರಣೆ ಮಾಡೋಕೆ, ಅದನ್ನ ಕಂಡುಹಿಡಿಯೋಕೆ ಒಂದು ಒಪ್ಪಂದವನ್ನ ಮಾಡ್ಕೊಂಡಿರ್ತಾರೆ. ಕರ್ನಾಟಕ ಹಾವು ಕಡಿತವನ್ನ ಅಧಿಸೂಚಿತ ರೋಗ ಅಂತ ಹೇಳಿ ಘೋಷಣೆ ಮಾಡಿರುತ್ತೆ. ಅಧಿಸೂಚಿತ ರೋಗ ಅಂತ ಹೇಳಿ ಘೋಷಣೆ ಮಾಡಿರುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಇನ್ನು ಮುಖ್ಯವಾಗಿ ಮೂರು ದೊಡ್ಡ ಜಾತಿಯ ಹಾವುಗಳು ನಮ್ಮ ಕರ್ನಾಟಕದಲ್ಲಿ ಕಂಡುಬರುತ್ತೆ. ಒಂದು ನಾಗರ ಹಾವು, ಎರಡನೇದಾಗಿ ಕಟ್ಟು ಹಾವು, ಮೂರನೇದಾಗಿ ಕೊಳಕು ಮಂಡಲ. ಸೊ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ ಯಾವ ಹಾವುಗಳು ಅಥವಾ ಯಾವ ದೊಡ್ಡ ಜಾತಿಯ ಹಾವುಗಳು ಮುಖ್ಯವಾಗಿ ಕಂಡುಬರುತ್ತೆ. ನಾಗರ ಹಾವು, ಕಟ್ಟು ಹಾವು ಮತ್ತು ಕೊಳಕು ಮಂಡಲ, ಇವು ಮೂರು ಮುಖ್ಯವಾಗಿ ನಮಗೆ ಕಂಡುಬರುತ್ತೆ. ಇನ್ನು ಅಧಿಸೂಚಿತ ರೋಗ ಅಂತ ಯಾವುದನ್ನ ಕರೀತಾರೆ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಅದು ತಮಗೆ ಗೊತ್ತಿರಬೇಕು. ಹಾವು ಕಡಿತವನ್ನ ಅಧಿಸೂಚಿತ ರೋಗ ಅಂತ ಹೇಳಿ ಕರ್ನಾಟಕ ಸರ್ಕಾರ ಕರೆಯುತ್ತೆ. ದೇಶದಲ್ಲಿ ಮದ್ಯ ಮಾರಾಟದಲ್ಲಿ ಯಾವ ರಾಜ್ಯ ಮೊದಲ ಸ್ಥಾನದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ. ಸರಿಯಾದಂತಹ ಉತ್ತರ ಒಂದಾಗುತ್ತೆ. ಕರ್ನಾಟಕ ದೇಶದಲ್ಲಿ ಮದ್ಯ ಮಾರಾಟದಲ್ಲಿ ಪ್ರಥಮ ಸ್ಥಾನದಲ್ಲಿ ಇರುತ್ತೆ. ಸೊ ನಿಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ. ಸೊ ಭಾರತೀಯ ಮದ್ಯ ತಯಾರಿಕಾ ಕಂಪನಿಗಳ ಒಂದು ವರದಿ ಬಿಡುಗಡೆ ಆಗುತ್ತೆ. ಈ ಒಂದು ವರದಿಯ ಪ್ರಕಾರ ಮದ್ಯ ಮಾರಾಟದಲ್ಲಿ ಕರ್ನಾಟಕ ಪ್ರಥಮ ಸ್ಥಾನದಲ್ಲಿದೆ. ಹಾಗೆ ರಾಷ್ಟ್ರಮಟ್ಟದಲ್ಲಿ ಹದಿನೇಳರಷ್ಟು ಒಂದು ಪಾಲನ್ನು ಕೂಡ ಹೊಂದಿರುತ್ತೆ. ಇನ್ನು ಮದ್ಯ ಮಾರಾಟದಲ್ಲಿ ಕರ್ನಾಟಕ, ಆಂಧ್ರ ಪ್ರದೇಶ, ಪುದುಚೇರಿ, ಕೇರಳ, ತೆಲಂಗಾಣ, ತಮಿಳುನಾಡು ಶೇಕಡ ಐವತ್ತೆಂಟರಷ್ಟು ಒಂದು ಪಾಲನ್ನು ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, ಭಾರತೀಯ ಸಾರ್ವಜನಿಕ ಸಂಪರ್ಕ ಮಂಡಳಿಯಿಂದ ಕೆಎಸ್ಆರ್ಟಿಸಿಗೆ ಎಷ್ಟು ವಿಭಾಗಗಳಲ್ಲಿ ಪ್ರಶಸ್ತಿ ನೀಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಐದು ವಿಭಾಗ, ಆರು ವಿಭಾಗ, ಎಂಟು ವಿಭಾಗ, ಒಂಬತ್ತು ವಿಭಾಗ. ಸರಿಯಾದಂತಹ ಉತ್ತರ ಆಯ್ಕೆ ಒಂಬತ್ತು ವಿಭಾಗ, ನಾಲ್ಕಾಗತ್ತೆ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗತ್ತೆ. ಒಂಬತ್ತು ವಿಭಾಗದಲ್ಲಿ ಒಂದು ಪ್ರಶಸ್ತಿಯನ್ನ ನೀಡಿರ್ತಾರೆ. ಭಾರತೀಯ ಸಾರ್ವಜನಿಕ ಸಂಪರ್ಕ ಮಂಡಳಿಯಿಂದ ಕೆ ಎಸ್ ಆರ್ ಟಿ ಸಿಗೆ ಒಂಬತ್ತು ವಿಭಾಗಗಳಲ್ಲಿ ಒಂದು ರಾಷ್ಟ್ರೀಯ ಪ್ರಶಸ್ತಿಯನ್ನ ನೀಡಿರ್ತಾರೆ. ಇತ್ತೀಚೆಗೆ ಹದಿನೈದನೇ ವಿಶ್ವ ಸಂವಹನ ಸಮ್ಮೇಳನ ಮತ್ತು ಎಕ್ಸಲೆನ್ಸ್ ಅವಾರ್ಡ್ ಕಾರ್ಯಕ್ರಮದಲ್ಲಿ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾರೆ. ಡಿಜಿಟಲ್ ಮೀಡಿಯಾ ಇನೋವೇಷನ್ ಮತ್ತು ಹೌಸ್ ಜನರಲ್ ಪ್ರಿಂಟ್ ವಿಭಾಗದಲ್ಲಿ ಚಿನ್ನದ ಪದಕ, ಹೆಲ್ತ್ ಕೇರ್ ಕಮ್ಯುನಿಕೇಷನ್ ಫಿಲ್ಮ್ಸ್ನಲ್ಲಿ ವಿಭಾಗದಲ್ಲಿ ಬೆಳ್ಳಿ ಪದಕ, ವಿಶಿಷ್ಟ ಮಾನವ ಸಂಪನ್ಮೂಲ ಕಾರ್ಯಕ್ರಮಕ್ಕಾಗಿ ಕಂಚಿನ ಪದಕವನ್ನು ಪಡ್ಕೊಳ್ಳುತ್ತೆ. ಸೊ ಟೋಟಲ್ ಆಗಿ ನಮಗೆ ಒಂದು ಒಂಬತ್ತು ವಿಭಾಗದಲ್ಲಿ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಚೀನಾ ಇತ್ತೀಚೆಗೆ ಭಾರತದ ಮೇಲಿನ ತೆರಿಗೆಯನ್ನು ಎಷ್ಟಕ್ಕೆ ಇಳಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಮೂವತ್ತು ಶೇಕಡ, ಅರವತ್ತು ಶೇಕಡ, ಐವತ್ತು ಶೇಕಡ, ಸೊನ್ನೆ ಅಂದರೆ ಶೂನ್ಯ ಪರ್ಸೆಂಟೇಜ್. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗತ್ತೆ. ಇತ್ತೀಚೆಗೆ ಚೀನಾ ಭಾರತದ ಮೇಲಿನ ತೆರಿಗೆಯನ್ನು ಶೂನ್ಯಕ್ಕೆ ಇಳಿಸಿರುತ್ತೆ. ಸೊ ಭಾರತದ ಔಷಧ ಮೇಲಿನ ತೆರಿಗೆಯನ್ನು ಶೂನ್ಯಕ್ಕೆ ಇಳಿಸಿರುತ್ತೆ ಚೀನಾ. ಸೊ ಟೋಟಲ್ ಆಗಿ ಶೇಕಡ ಮೂವತ್ತರಷ್ಟಿದ್ದನ್ನು ಶೂನ್ಯಕ್ಕೆ ಇಳಿಸಿರುತ್ತೆ. ಅಮೆರಿಕ ಏನು ಮಾಡ್ತು ಅಂತ ಕೇಳಿದ್ರೆ, ಅಮೆರಿಕ ಎಲ್ಲ ದೇಶಗಳ ಔಷಧದ ಆಮದ ಮೇಲಿನ ಒಂದು ಸುಂಕವನ್ನು ಶೇಕಡ ನೂರರಷ್ಟು ಹೇರಿರುತ್ತೆ. ಚೀನಾ ಭಾರತದ ಮೇಲೆ ವಿಧಿಸಿದ್ದ ಔಷಧ ಆಮದ ಮೇಲಿನ ಸುಂಕವನ್ನು ಶೇಕಡ ಮೂವತ್ತರಿಂದ ಶೂನ್ಯಕ್ಕೆ ಇಳಿಸಿರುತ್ತೆ. ಇನ್ನು ಭಾರತ ಮುಖ್ಯವಾಗಿ ಅಮೆರಿಕ, ಬ್ರೆಜಿಲ್, ಇಂಗ್ಲೆಂಡ್, ದಕ್ಷಿಣ ಆಫ್ರಿಕಾ, ನೈಜೀರಿಯಾಗೆ ಔಷಧವನ್ನು ರಫ್ತು ಮಾಡುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ವಿಶ್ವಸಂಸ್ಥೆ ಈ ಕೆಳಗಿನ ಯಾವ ದೇಶದ ಮೇಲಿನ ಸ್ನ್ಯಾಪ್ ಬ್ಯಾಕ್ ನಿರ್ಬಂಧ ವಿಧಿಸಿದೆ? ಆಯ್ಕೆಗಳು ಭಾರತ, ಅಮೆರಿಕ, ರಷ್ಯಾ, ಇರಾನ್. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗತ್ತೆ. ಸೊ ಇರಾನ್ ಮೇಲೆ ಇತ್ತೀಚೆಗೆ ವಿಶ್ವಸಂಸ್ಥೆ ಏನ್ ಮಾಡ್ತು? ಸ್ನ್ಯಾಪ್ ಬ್ಯಾಕ್ ನಿರ್ಬಂಧವನ್ನ ವಿಧಿಸುತ್ತೆ. ಎರಡ್ ಸಾವಿರದ ಹದಿನೈದರ ಪರಮಾಣು ಒಪ್ಪಂದವನ್ನ ಉಲ್ಲಂಘಿಸಿ ಮಿತಿಮೀರಿ ಅಣ್ವಸ್ತ್ರವನ್ನ ಪ್ರಯೋಗ ಮಾಡಿದ್ದಕ್ಕಾಗಿ ವಿಶ್ವಸಂಸ್ಥೆ ಏನ್ ಮಾಡ್ತು? ಈ ನಿರ್ಬಂಧವನ್ನ ವಿಧಿಸುತ್ತೆ. ಸ್ನ್ಯಾಪ್ ಬ್ಯಾಕ್ ನಿರ್ಬಂಧ ಅಂದ್ರೆ ಯಾವುದಾದರೂ ರಾಷ್ಟ್ರ ಒಂದು ಒಪ್ಪಂದವನ್ನ ಉಲ್ಲಂಘನೆ ಮಾಡಿದ್ರೆ ಹಿಂದಿನ ನಿರ್ಬಂಧಗಳನ್ನ ತಕ್ಷಣ ಪುನಃ ಜಾರಿ ಮಾಡೋದಕ್ಕೆ ಸ್ನ್ಯಾಪ್ ಬ್ಯಾಕ್ ನಿರ್ಬಂಧ ಅಂತ ಹೇಳಿ ಕರೀತಾರೆ. ಈ ಮೂಲಕ ಶಸ್ತ್ರಾಸ್ತ್ರಗಳ ಒಂದು ಒಪ್ಪಂದ ಸ್ಥಗಿತ ಆಗುತ್ತೆ. ಇನ್ನು ವಿಶ್ವಸಂಸ್ಥೆ ಈ ಒಂದು ಸ್ನ್ಯಾಪ್ ಬ್ಯಾಕ್ ನಿರ್ಬಂಧವನ್ನ ಇರಾನ್ ಮೇಲೆ ಹೇರಿದೆ. ಇನ್ನು ವಿಶ್ವಸಂಸ್ಥೆ ಬಗ್ಗೆ ನೋಡೋದಾದ್ರೆ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಇರೋದು ನ್ಯೂಯಾರ್ಕ್ನಲ್ಲಿ. ನೂರ ತೊಂಬತ್ಮೂರು ಸದಸ್ಯ ರಾಷ್ಟ್ರಗಳನ್ನು ಹೊಂದಿರುತ್ತೆ. ಮುಖ್ಯವಾಗಿ ಆರು ಅಧಿಕೃತ ಭಾಷೆಗಳು ವಿಶ್ವಸಂಸ್ಥೆಯಲ್ಲಿ ಇರುತ್ತೆ. English, French, Spanish, Russian, Chinese ಮತ್ತು ಅರೇಬಿಕ್ ಇವು ಆರು ಪ್ರಮುಖ ಅಧಿಕೃತ ಭಾಷೆಗಳಾಗುತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿ ಜಾಯಿನ್ ಬಟನ್ ಕೂಡ ಇರುತ್ತೆ. ಸೊ ಜಾಯಿನ್ ಬಟನ್ನಲ್ಲಿ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಸ್ ಲಭ್ಯವಿರುತ್ತೆ. ಮತ್ತು join to learn app ಕೂಡ ಇರುತ್ತೆ. join to learn ಆ್ಯಪ್ನಲ್ಲಿ ಕರ್ನಾಟಕದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಪೊಲೀಸ್ ಕಾನ್ಸ್ಟೇಬಲ್ ಇಂದ ಹಿಡಿದು ಕೆ ಎಸ್ ತನಕ ಎಲ್ಲ ಎಕ್ಸಾಮ್ಸ್ಗಳಿಗೆ ಕೋರ್ಸಸ್ಗಳಿರುತ್ತೆ, ಕ್ಲಾಸಸ್, ನೋಟ್ಸ್, ಟೆಸ್ಟ್ ಸೀರೀಸ್. ನೀವು ಮನೆಯಲ್ಲಿ ಕೂತ್ಕೊಂಡೇ ಎಕ್ಸಾಮ್ಸ್ಗಳಿಗೆ ಪ್ರಿಪ್ರೇಷನ್ ಮಾಡ್ಬೋದು. ಸೊ ಸೆಲ್ಫ್ ಸ್ಟಡಿ ಕೂಡ ಮಾಡ್ಬೋದು with the help of Join to Learn app. So ಇಷ್ಟು ಇವತ್ತಿನ ಸೆಷನ್. ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.